ಸೌಜನ್ಯ ಕೇಸಲ್ಲಿ ಮೀಡಿಯಾ ಏನು ಮಾಡಬೇಕು ಅದನ್ನು ಮಾಡಿಲ್ಲ. ಮೀಡಿಯಾ ಅಂದರೆ ಟೆಲ್ಲು, not cell.
ಹ್ಮ್ ಹ್ಮ್
ಇವು ಒಂದು ಕಡೆ ಮಾತಾಡ್ತಾರೆ ಅವರು. ಈಗ ಸೌಜನ್ಯ 9/10/2012 ಕರೆಕ್ಟಾಗಿ 20 ದಿವಸಕ್ಕೆ ಮೊದಲು, ಅದರಿಂದ ಇದು ಅಕ್ಟೋಬರ್ 9, ಸೆಪ್ಟೆಂಬರ್ 21ನೇ ತಾರೀಕಿಗೆ ಯಮುನಾನ ಹುಡುಗಿ ಇದೇ ಥರನೇ ಮರ್ಡರ್ ಆಗ್ತಾಳೆ, ರೇಪ್ ಆಗ್ತಾಳೆ. ಅವ್ರ ಅಣ್ಣ 20 ದಿವಸ, 20 ದಿವಸದಲ್ಲಿ 3 ಮರ್ಡ್ರು, 2 ರೇಪ್ ಆಗುತ್ತೆ.
ಕರೆಕ್ಟಾಗಿ 20 ದಿನ ಮುಂಚೆ. ಹ್ಮ್ ಹ್ಮ್ ಹ್ಮ್
ಈಗ ತನಿಖೆ ಅಧಿಕಾರಿಗಳು ಒಬ್ಬರೇ ಭಾಸ್ಕರ್ ರೈ. ಆ ಕೇಸಲ್ಲಿ ಭಾಸ್ಕರ್ ರೈ, ಈ ಕೇಸಲ್ಲಿನೂ ಭಾಸ್ಕರ್ ರೈ. ನೋಡಿ, ಆನೆ ಮೌತ, ಅವನ ತಂಗಿನೇ ಯಮುನಾ. ಆನೆ ಮೌತ ಅವ್ರದ್ದು ಅಲ್ಲಿ ಒಂದು 6 ಗುಂಟೆ ಜಮೀನಿರುತ್ತೆ, ಅದು ಪ್ರೈಮ್ ಲೊಕೇಶನ್. ಆ ಲೊಕೇಶನ್ನಲ್ಲಿ ಈಗ ಅಯೋಧ್ಯ ರೆಸಾರ್ಟ್ ಇದೆ. ಓನರ್ಶಿಪ್ ಯಾರು?
ಹ್ಮ್ ಹ್ಮ್ ಹ್ಮ್
ಅವಂದು ಅದು ಪಿತ್ರಾಜ್ ಸ್ವತ್ತು, ಆನೆ ಮೌತಂದು ಪಿತ್ರಾಜ್ ಸ್ವತ್ತು. ಅವ್ರ ತಾತ, ಅವ್ರ ಅಪ್ಪ ಇವರೆಲ್ಲ ಅಲ್ಲೇ ಬದುಕಿದ್ದಿದ್ದು. ಅವರಿಬ್ಬರು ಕೊಲೆ ಆಗ್ತಾರೆ. ಈಗ ಎಲ್ಲರೂ ಹೇಳೋದು ಏನಂದ್ರೆ, ಅದನ್ನ ಮಾರಾಟ ಮಾಡಿ ಅಂತ ಕೇಳಿದ್ರು, ಬಿಟ್ಕೊಟ್ಟಿಲ್ಲ. ಆ ಕಾರಣದಿಂದ ಕೊಲೆ ಆದ್ರಂದು. ಈಗ ಮೆಡಿಕಲ್ ಎವಿಡೆನ್ಸ್ ಪ್ರಕಾರ ಯಮುನಾ ರೇಪ್ ಆಗಿದ್ದಾಳೆ, ಮರ್ಡರ್ ಆಗಿದ್ದಾಳೆ. ಆವತ್ತು 21ನೇ ತಾರೀಕಿಗೆ 12 ಗಂಟೆಗೆ ಸಬ್ ಇನ್ಸ್ಪೆಕ್ಟರ್ಗೆ ಇನ್ಫಾರ್ಮೇಶನ್ ಹೋಗ್ತಾರೆ. 12 ಗಂಟೆ ಒಂದು 12:15, 12:30ಗೆ ಹೋಗ್ತಾರೆ. 5 ಗಂಟೆವರೆಗೆ 6 ಗಂಟೆವರೆಗೆ FIR ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಮಾಡಿಲ್ಲ? 6 ಗಂಟೆಗೆ ಯಾರೋ ಒಬ್ಬ ರಾಜಶೇಖರ್ ರೈಯನ್ನು ಕರೆದು FIR ಆಗುತ್ತೆ. FIR ಆಯ್ತು. ಯಾವಾಗ ಆಯ್ತು? 29/9/2012. ಅದು 2015ನೇ ಇಸ್ವಿಯಲ್ಲಿ ಸಿ ರಿಪೋರ್ಟ್ ಹಾಕ್ತಾರೆ. ಯಾರು ಕೊಲೆ ಮಾಡಿದ್ರಂದು ಗೊತ್ತೇ ಇಲ್ಲ. ನೋಡಿ, ಒಂದು ಊರು ಜನ ಇದ್ದಾರೆ. ರಾತ್ರಿ ಅದು 20ನೇ ತಾರೀಕು ರಾತ್ರಿ 12 ಗಂಟೆಯಿಂದ 21ನೇ ತಾರೀಕು ಮಧ್ಯಾಹ್ನ 12 ಗಂಟೆ ಮಧ್ಯದಲ್ಲಿ ಕೊಲೆ ಆಗಿದೆ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟು. ಈಗ 2012 ಸುಮಾರು CCTV footage ಇರುತ್ತೆ, ಮೊಬೈಲ್ಸ್ ಇರುತ್ತೆ, ಟವರ್ ಡಂಪ್ ಹಾಕಿದರೆ ಯಾರು ಬಂದರು ಹೋದ್ರು ಅನ್ನೋದು ಸಿಗುತ್ತೆ. ಈಗ ಮನೆ ಸಲಾಪಿಲ್ಲಿ ಆಗಿದೆ, ಎಲ್ಲ ಇದು ಅದು ಅಲ್ಲಿ ಇಲ್ಲಿ ಬಿದ್ದಿದೆ ಅಂದರೆ ಕೊಲೆ ಮಾಡೋರು ಮತ್ತು ಸತ್ತವರು ಫೈಟ್ ಆಗಿರಬೇಕು. ಈಗ ಅಲ್ಲಿ DNA finger printing ಸಿಗುತ್ತೆ, ಫಿಂಗರ್ ಪ್ರಿಂಟಿಂಗು ಸಿಗುತ್ತೆ, ಮತ್ತು ಟ್ರೇಸಸ್ ಇರುತ್ತೆ.
ಈಗ ಕೊಲೆ ಮಾಡಿದವ್ರದ್ದು ಕೂದಲು ಬಿದ್ದಿದ್ರೆ, ಮತ್ತು ಶರ್ಟು, ಬಟನು, ದಾರನೋ ಏನೋ ಒಂದು ಬಿದ್ದಿದ್ರೆ ಅದು ಮೆಟೀರಿಯಲ್ ಆಗುತ್ತೆ. Prime point murder and rape. Case register ಮಾಡಿರೋದು ರಾಬರಿ ಅಂಡ್ ಮರ್ಡರ್ ಅನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಸಿ ರಿಪೋರ್ಟ್ ಹಾಕಿದ್ರೆ ದೂರುದಾರರು ಚಾಲೆಂಜೇ ಮಾಡಿಲ್ಲ. ಯಾಕೆ? ಯಾರವರು?
ಹ್ಮ್ ಹ್ಮ್
ರಾಜಶೇಖರ್ ರೈ ಯಾರು? ಸಿ ರಿಪೋರ್ಟ್ ಹಾಕಿದ್ರೆ ಅವ್ರು ಯಾಕೆ ಅದನ್ನೇ ಚಾಲೆಂಜ್ ಮಾಡಿಲ್ಲ? ಯಾನೇ ಮಾತನಿಗೆ ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಅಫ್ಕೋರ್ಸ್ ಆವತ್ತು ದಿವಸ ದೂರ ಹೋಗಿದ್ರು ಇಲ್ಲ ಅಲ್ಲಿ. ಅವ್ರು ದೂರು ಕೊಟ್ಟರೆ ಅದನ್ನ ಯಾಕೆ ತಗೊಂಡಿಲ್ಲ?
ಓಕೆ.
ಅಕ್ಕಪಕ್ಕ ಮನೆಯಲ್ಲಿರೋರ್ದು ದೂರ ಯಾಕೆ ತಗೊಂಡಿಲ್ಲ? ಅದು ಹೆಂಗೆ ಅನ್ಟ್ರೇಸ್ ಆಗುತ್ತೆ? ಡಬಲ್ ಮರ್ಡರ್ ಆಗುತ್ತೆ. ಅದೇನು ಧರ್ಮಸ್ಥಳ ಒಂದು ಸಣ್ಣ ಊರು, ಡಬಲ್ ಮರ್ಡರ್ ಆಗುತ್ತೆ. 13 ವರ್ಷದಿಂದ ಕೊಂದವರು ಯಾರೂ ಗೊತ್ತಿಲ್ಲ. ಅದನ್ನು ಮುಚ್ಚಾಕ್ಬಿಟ್ಟು ಪೊಲೀಸರು, ಹೋಮ್ ಮಿನಿಸ್ಟ್ರಿ, ಸರ್ಕಾರ ಕಣ್ಣು ಮುಚ್ಕೊಂಡಿದ್ರೆ ಇದು ಏನು ಅರ್ಥ? ಇದು 20 ದಿವಸದಲ್ಲಿ ಒಂದೇ ಥರ 2 ರೇಪ್ ಆಗುತ್ತೆ, ಮರ್ಡರ್ ಆಗುತ್ತೆ, ಎರಡು ಕಂಡುಹಿಡಿಯೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಒಂದು ಕೇಸಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ, ಒಂದು ಕೇಸಲ್ಲಿ ಸಿ ರಿಪೋರ್ಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಕೇಸಲ್ಲಿ completely fake investigation, tainted investigation. ಅವಳು ಸೌಜನ್ಯ ಏನು ತಪ್ಪು ಮಾಡಿದ್ಲು? ಅಮಾಯಕ ಹುಡುಗಿ, ಧರ್ಮಸ್ಥಳದಲ್ಲಿ ಹುಟ್ಟಿದಲ್ಲ ಅಷ್ಟೇ, 17 ವಯಸ್ಸು, ಶಾಲೆಗೆ ಕಾಲೇಜಿಗೆ ಹೋಗ್ಬೇಕು, ಹೋಗ್ತಿದ್ಲು, ಸೆಕೆಂಡ್ ಇಯರ್ PUC. ಬೆಳಗ್ಗೆ 8 ಗಂಟೆಗೆ ಮನೆ ಬಿಡ್ತಾಳೆ, 4:15 ಮನೆಗೆ ಬರ್ತಾಳೆ, ಕೈಯಲ್ಲಿ ಛತ್ರಿ ಇರುತ್ತೆ, ಪುಸ್ತಕ ಇರುತ್ತೆ, ಒಳ ಉಡುಪು ಹಾಕಿದ್ದಾಳೆ. ಇದು ಯಾವುದೂ ರಿಕವರಿ ಮಾಡಿಲ್ಲ. ಸಾಮಾನ್ಯ ಮನುಷ್ಯನಿಗೂ ಗೊತ್ತಿದೆ ಇದೆಲ್ಲ ಇಂಪಾರ್ಟೆಂಟ್ ಎಂದು. ಒಳ ಉಡುಪು ಏನಾಯ್ತು? ಕೊಂದಿದ್ದ ಜಾಗ ಬೇರೆ, ಅತ್ಯಾಚಾರ ಮಾಡಿದ ಜಾಗ ಬೇರೆ, ಅಪಹರಣ ಮಾಡಿದ ಜಾಗ ಬೇರೆ, ಹೆಣ ಸಿಕ್ಕಿದ ಜಾಗ ಬೇರೆ. 4 ಮಾರ್ಕ್ಸರ್ ಯಾಕೆ ಮಾಡಿಲ್ಲ? ಅಲ್ಲಿ ಇಬ್ಬರು ಡಾಕ್ಟರ್ಸು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಅವ್ರು ಹೇಳ್ತಾರೆ ಸೊ ಫ್ಲೂಯಿಡ್ಸ್, ಕಾಟನ್ ಸ್ವ್ಯಾಬ್, ವಲ್ವಾ ಅಂತಾರೆ, ವಜೈನ ಅಂತಾರೆ, ಹೈಮನ್ ಅಂತಾರೆ, ಕನ್ನಿಪೊರೆ ರಪ್ಚರ್ ಆಗಿದೆ ಅಂತಾರೆ. ಬಟ್ ಅದನ್ನು FSL ಕಲಿಸಿದ್ರೆ ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಅಂತ ಬಂತು ಯಾಕೆ?
ಹ್ಮ್ ಹ್ಮ್ ಹ್ಮ್
ಹೆಣ ಸಿಗದ ಜಾಗದಲ್ಲಿ ಸ್ವಲ್ಪ ದೂರದಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟ್ಲ್ ಇದೆ, ಅಲ್ಲಿ 3 CCTV ಕ್ಯಾಮ್ರಾಗಳಿತ್ತು, ಯಾಕೆ ರಿಕವರಿ ಮಾಡಿಲ್ಲ?
ಯಾಕೆ CDR collect ಮಾಡಿಲ್ಲ? ಯಾಕೆ ಟವರ್ ಡಂಪ್ ಹಾಕಿಲ್ಲ? CBI ಮಾಡಿರೋ ತಪ್ಪನ್ನೇ CID ಮಾಡಿದ್ರು, CID ಮಾಡಿರೋ ತಪ್ಪನ್ನೇ ಸ್ಥಳೀಯ ಪೊಲೀಸರು ಕೂಡ ಮಾಡಿದ್ರು. ಯಾವ ಕಾರಣಕ್ಕೋಸ್ಕರ ಸಾಕ್ಷಿಗಳನ್ನ ನಾಶಪಡಿಸಿದ್ದು ಯಾರು? ಇದು ಇದುವರೆಗೆ ತನಿಖೆ ಆಗಿಲ್ಲ ಅಂದರೆ system failure, home ministry failure. ಘೋರ ಅಪರಾಧ. ಇಬ್ಬರು ಏನು ಟೀನೇಜ್ ಹುಡುಗಿಯರು ಇಬ್ಬರು ರೇಪು ಮರ್ಡ್ರು ಆಗಿದೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದನ್ನು ಕಂಡುಹಿಡಿಯೋಕೆ ಆಗೋದಿಲ್ವಾ? ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮ ಮನೆ ಹೆಣ್ಮಕ್ಳು ಒಂದು ಹುಡುಗಿ ಏನು ತಪ್ಪು ಮಾಡಿದ್ಲು, ಅಷ್ಟೊಂದು ಬ್ರೂಟಲ್ ಆಗಿ ರೇಪು ಮರ್ಡರು, ಇದುವರೆಗೆ ನ್ಯಾಯ ಕೊಡಿಸಿಲ್ಲ. ಅಮಾಯಕನ ಒಬ್ಬನ್ನ ಕರ್ಕೊಂಡು ಹೋಗಿದ್ರಲ್ಲಿ ಫಿಟ್ ಮಾಡಿದ್ದು ಯಾಕೆ? ಅದನ್ನು CBI ತನಿಖೆ ಕೇಸ್ ನಡೆಸಿದ್ದು ಯಾಕೆ? ಅಂದರೆ CBI, CID ಇದೆಲ್ಲ ಏನು ಕಿತಾಪತಿನ? ಇವ್ರಿಗೇನು ಇನ್ವೆಸ್ಟಿಗೇಷನ್ ಹೆಂಗೆ ಮಾಡಬೇಕಂತ ಗೊತ್ತಿಲ್ವಾ? ಅಂದರೆ ನಮ್ಮ ದೇಶ ಏನು ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ವಾ? 2012 ಎಲ್ಲ ಟೆಕ್ನಾಲಜಿ ಫುಲ್ ಡೆವಲಪ್ ಆಗಿದೆ, ಬಟ್ ತನಿಖೆ ಅಧಿಕಾರಿಗಳು ಬೇಕಂದೇ ಮಾಡಿಲ್ಲ ಅಂತೀನಿ.
ಅಂದ್ರೆ ಟೋಟಲಿ ಇನ್ವೆಸ್ಟಿಗೇಷನ್ ಮಾಡೋರೇ ದಿಕ್ ತಪ್ಪಿಸಿದ್ದಾರೆ ಪ್ರಕರಣ ಅಂತ.
ಇನ್ವೆಸ್ಟಿಗೇಷನ್ ಮಾಡಿದವರು ದಿಕ್ ತಪ್ಪಿಸಿದ್ದಾರೆ, ಡಾಕ್ಟ್ರು ದಿಕ್ ತಪ್ಪಿಸಿದ್ದಾರೆ, ಇನ್ನೊಂದು ಡಾಕ್ಟ್ರು ದಿಕ್ಕು ತಪ್ಪಿಸಿದ್ದಾರೆ, FSLನವರು ತಪ್ಪು ಮಾಡಿದ್ದಾರೆ. Entire team of investigators and technical experts ಎಲ್ಲರೂ ಕೊಲ್ಯೂಷನ್ ಆಗಿ ನಾಶಪಡಿಸಿದ್ದಾರೆ. ಯಾಕೆ ಅದು? ಯಾವ ಕಾರಣದಿಂದ? ಅವ್ರಿಗೆಲ್ಲ ಪ್ರಮೋಷನ್ ಆಗಿದೆ, ಯಾರಿಗೂ ಪನಿಷ್ಮೆಂಟ್ ಆಗಿಲ್ಲ. ಯಾಕೆ?
ಸೊ ಪ್ರಕರಣನ ದಿಕ್ ತಪ್ಪಿಸಿದವ್ರಿಗೆ ಪ್ರಮೋಷನ್ ಸಿಕ್ಕಿದೆ.
ಆ ಪ್ರಮೋಷನ್ ಸಿಕ್ಕಿದೆ, ಎಲ್ಲನೂ ಸಿಕ್ಕಿದೆ, ನ್ಯಾಯ ಮಾತ್ರ ಸಿಗಲಿಲ್ಲ. 2012 ಡೆಲ್ಲಿ ನೋಯ್ದಾದಲ್ಲಿ ಒಂದು ಇದೇ ಥರ ಮರ್ಡರ್ ಆಗುತ್ತೆ. ಅಲ್ಲಿ ಒಂದು ಶ್ರೀಮಂತ ಇರ್ತಾನೆ, ಹೆಣಗಳು ಸಿಕ್ತು, ಅರೆಸ್ಟ್ ಆದರು, ಜೈಲಿಗೆ ಹೋದರು. ಅದೇ ಟೈಮಲ್ಲಿ ಡೆಲ್ಲಿ ರೇಪ್ ಕೇಸು, ಅಲ್ಲಿ ರೇಪ್ ಮಾಡಿದವರಿಗೆ ಹೊಡೆದವ್ರಿಗೆ ಹ್ಯಾಂಗಿಂಗ್ ಆಯಿತು, ಇಲ್ಲಿ ಕೇಸೇ ಹ್ಯಾಂಗಿಂಗ್ ಆಯಿತು.
ಸರ್, ಈಗ ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ ಸರ್? ಈಗ ಇಲ್ಲಿಂದ ಈ ಕೇಸ್ನ ನೋಡ್ಕೊಂಡ್ ಬಂದಿದ್ದೀರಾ, ಸೊ ಇದಕ್ಕೇನಾದ್ರು ಒಂದು ಅಂತ್ಯ ಸಿಗುತ್ತಾ, ನ್ಯಾಯ ಸಿಗುತ್ತಾ, ಏನ್ ಅನ್ಸುತ್ತೆ?
ನೋಡಿ, ಈಗ ಈ ಆನೆ ಮಾವುತ, ಯಮುನಾ, ವೇದವಲ್ಲಿ, ಪದ್ಮಲತಾ, ಸೌಜನ್ಯ ಇದು ಒಂದು ಸ್ಟೇಜ್ಗೆ ನಿಂತಿದೆ. ಇದನ್ನ ಈಗ SIT ತಂಡ ಇದ್ರ ಬಗ್ಗೆ ತನಿಖೆ ಮಾಡ್ತಾರಾ ಅಂದರೆ ಇಲ್ಲ ಅಂತೀನಿ ನಾನು. ಯಾಕಂದರೆ ಕೇಸ್ ರೀಓಪನ್ ಆಗಬೇಕು.
ಓಕೆ.